ಜಾತಿವಾರು ಜನಗಣತಿ ವರದಿ ಅನುಷ್ಠಾನಕ್ಕೆ ರಾಷ್ಟ್ರೀಯ ಸಮಾಜ ಪಕ್ಷ ಆಗ್ರಹ. ಜಾತಿವಾರು ಸಮೀಕ್ಷೆ 2015ರ ವರದಿ ಬಿಡುಗಡೆ ಮತ್ತು ಅನುಷ್ಠಾನಕ್ಕೆ ಶಿವಲಿಂಗಪ್ಪ ಕಿನ್ನೂರ್ ಆಗ್ರಹ. ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಸಮೀಕ್ಷೆ ಮಾಡಿರುವ ಸಾಮಾಜಿಕ, ಆರ್ಥಿಕ, ಆರೋಗ್ಯ, ಶೈಕ್ಷಣಿಕ ಜಾತಿವಾರು ಸಮೀಕ್ಷೆ 2015ರ ವರದಿ ಬಿಡುಗಡೆ ಮಾಡುವ ಮೂಲಕ ಅನುಷ್ಠಾನಕ್ಕೆ ತರುವಂತೆ ರಾಷ್ಟ್ರೀಯ ಸಮಾಜ ಪಕ್ಷ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಶಿವಲಿಂಗಪ್ಪ ಕಿನ್ನೂರ್ ಸರ್ಕಾರವನ್ನು ಆಗ್ರಹಿಸಿದರು. ಈ ಕುರಿತು ಶನಿವಾರ ಕರೆದ ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಆ ವರದಿಯ ಅನ್ವಯ ಹಿಂದುಳಿದ ವರ್ಗಗಳ ಅಲ್ಪಸಂಖ್ಯಾತರ ಅಲೆಮಾರಿ ಜನರ ಜನಸಂಖ್ಯೆ ಅಂಕಿ ಅಂಶಗಳ ಆಧಾರವಾಗಿ ಜನಸಂಖ್ಯೆ ಅನುಗುಣವಾಗಿರುವ ಎಲ್ಲ ಜನಾಂಗಕ್ಕೆ ತಕ್ಕಂತೆ ಬಜೆಟ್ನಲ್ಲಿ ಅನುದಾನ ಮೀಸಲಿಟ್ಟು ಪ್ರಾಮಾಣಿಕವಾಗಿ ಅನುಷ್ಠಾನಕ್ಕೆ ತರುವಂತೆ ಒತ್ತಾಯಿಸಿದರು. ದೇಶ ಸ್ವಾತಂತ್ರ್ಯ ಬಂದಾಗಿನಿಂದ ಹಿಂದುಳಿದ ವರ್ಗ ಅಲೆಮಾರಿ ಜನರ ಜನಾಂಗದ ನಿಖರ ಅಂಕಿ ಅಂಶಗಳು ದೊರೆತಿಲ್ಲ. ಹಾಗಾಗಿ ಈ ಸಮುದಾಯಕ್ಕೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸ್ಥಾನಮಾನ ಮತ್ತು ಪ್ರಾತಿನಿಧ್ಯ ಸಿಕ್ಕಿಲ್ಲ. ಸರ್ವೋಚ್ಚ ನ್ಯಾಯಾಲಯದ ಪ್ರತಿ ಬಾರಿಯೂ ಕೇಂದ್ರ ಸರ್ಕಾರಕ್ಕೆ ಸೂಚನೆ ನೀಡುತ್ತಲೇ ಇದೆ. 1881ರಿಂದ 1931ರವರೆಗೆ OBC ಜಾತಿಗಳ ಗಣತಿ ನಡೆದಿದೆ. ಆದರೆ 1941ರಿಂದ 2024ರವರೆಗೂ ಜನಗಣತಿಯಲ್ಲಿ OBC ಸಮುದಾಯದ ಪ್ರತ್ಯೇಕ ಜಾತಿವಾರು ಕಾಲಂ ಇರದ ಕಾರಣ ಈ ಜನ ಸಮುದಾಯದ ನಿಖರ ಅಂಕಿ ಅಂಶಗಳು ಸಿಗುವುದಿಲ್ಲ. ಹೀಗಾಗಿ ಎಲ್ಲ ಕ್ಷೇತ್ರಗಳಲ್ಲಿ ನಿರಂತರ ಅನ್ಯಾಯವಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಶೀಘ್ರವೇ ಜಾತಿವಾರು ಜನಗಣತಿ ಸಮೀಕ್ಷೆ 2015ರ ವರದಿ ಅನುಷ್ಠಾನಗೊಳಿಸಬೇಕು. ದೇಶದ ಸರ್ವೋಚ್ಚ ನ್ಯಾಯಾಲಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ವರದಿ ಕಳಿಸುವಂತೆ ಸಚಿವ ಸಂಪುಟದ ನಿರ್ಣಯ ಕೈಗೊಳ್ಳಬೇಕು. ಕೇಂದ್ರ ಸರ್ಕಾರ 2020-21ರ ಫೆಬ್ರವರಿ ನಡೆಸಬೇಕಾದ ಜನಗಣತಿ ನಡೆದಿಲ್ಲ. 2024ರ ಕೊನೆಯಲ್ಲಿ ಜನಗಣತಿ ನಡೆಸುವ ಸಾಧ್ಯತೆ ಇದ್ದು, ಆ ಸಂದರ್ಭದಲ್ಲಿ OBC ಪ್ರತ್ಯೇಕ ಕಾಲಂ ಜೊತೆಗೆ ಜಾತಿವಾರು ಕಾಲಂ ಸೇರ್ಪಡೆಗೆ ಆಗ್ರಹಿಸಿ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿ ಅಧ್ಯಕ್ಷ AR Krishnamurthy ರವರ ಭೇಟಿಗೆ ರಾಷ್ಟ್ರೀಯ ಸಮಾಜ ಪಕ್ಷದ ನಿಯೋಗ ಹೋಗಲಿದೆ ಎಂದು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಸಮಾಜ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಶಿವಲಿಂಗಪ್ಪ ಕಿನ್ನೂರ, ಶರಣಬಸಪ್ಪ ದೊಡಮನಿ, ಹಿರಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ದೇವೇಂದ್ರಪ್ಪ ಕ್ಯಾಶಪ್ಪಳ್ಳಿ ಚಿಗರಳ್ಳಿ, ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಮಂತ ಮಾವನೂರ, ಜಿಲ್ಲಾ ಕಾರ್ಯದರ್ಶಿ ಭೀಮರಾವ್ ಕಟ್ಟಿಮನಿ, ಜೇವರ್ಗಿ ತಾಲೂಕು ಅಧ್ಯಕ್ಷರಾದ ಮಹಾಂತೇಶ್ ದೊಡಮನಿ, ಶಹಾಬಾದ ತಾಲೂಕು ಅಧ್ಯಕ್ಷರಾದ ರಮೇಶ್ ಶಹಾಬಾದ, ವಿಜಯಕುಮಾರ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಏನು ಎಮರ್ಜೆನ್ಸಿ ಬಂತು, ಆವಳೆ ಜನತಾ ಸರ್ಕಾರ ಹೊಡೆದು ನಾವು ಮಂಡಲ ಆಯೋಗದ ಏನಪ್ಪ ಅಂದ್ರೆ OBC ಮಂದಿಗೆ ನಾವು ಏನ್ರ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ಎಲ್ಲರೂ ಅವ್ರಿಗೆ ಏನಪ್ಪ ಅಂತಂದ್ರೆ ಸಾಥ್ ಕೊಟ್ಟರು. ಆರಿಸಿ ಬಂದ್ ಮಾಡಕ್ಕೇನಪ್ಪ ಅಂದ್ರೆ ಮಂಡಲ್ ಕಮಿಷನ್ ಏನದ ರಿಪೋರ್ಟ್ ಕೊಟ್ಟರು. ರಿಪೋರ್ಟ್ ಕೊಟ್ರೆ ಅದು ಅವ್ರ ದುರ್ದೈವ, ಅವ್ರ ಸರ್ಕಾರ ಉಳಿಲಿಲ್ಲ ಮೊರಾರ್ಜಿ ದೇಶ. ಅದು ಏನಪ್ಪ ಅಂದ್ರೆ ಇಂದಿರಾ ಗಾಂಧಿ ಟೈಮ್ನಾಗ ಅದೇನಪ್ಪ ಅಂದ್ರೆ ಅದು ಅಲ್ಲೇ ಕೂತು. ಮುಂದೆ ವಿ ಪಿ ಸಿಂಗ್ ಬಂದ. ವಿ ಪಿ ಸಿಂಗ್ ಹೆಂಗೆ ಬಂದಪ್ಪ ಅಂತ ಜನತಾ ಎಲ್ಲ ವಿರೋಧಿ ಅಂತ. ಇವೆಲ್ಲ ಯಾಕೆ ಹೇಳಕತ್ತೀವಿ ಅಂತಂದ್ರೆ ನಮ್ಮ ದುರ್ದೈವ ಹೆಂಗದ OBC ಮಂದಿ ಅಂತ ಹೇಳೋ ಸಲುವಾಗಿ ಹೇಳ್ತೀನಿ ನಾನು. ಅವನಪ್ಪ ಅಂತಂದ್ರೆ ಅವ ವಿ ಪಿ ಸಿಂಗ್ ಏನಪ್ಪ ಮಾಡ್ತೀನಿ ನಾ ಮಾಡ್ತೀನಿ ಅಂತಂತಂದ. ಮಾಡ್ತೀನಿ ಅಂದ್ರೆ ಬರೇ ಮಾಡ್ತೀನಿ ಅಂತಂದ್ರೆ ಅವ್ರನ್ನಂದ್ರೆ ಆಗಂಗಿಲ್ಲ, ಜನರು ಎದ್ದೇಳ್ಬೇಕಾಗ್ತದ. ಆ ಟೈಮ್ನಾಗ ಏನಪ್ಪ ಬಹುಜನ್ ಸಮಾಜ ಪಕ್ಷ ಏನಿತ್ತು, ಕಾಶಿರಾಮ್ ಸಾಹೇಬರು ಏನಪ್ಪ ಅಂದ್ರೆ SC ST OBC minority ಅಂತ ಹೇಳಿ ಅವ ಹಿಡ್ಕೊಂಡಿದ್ದ. ಅದ್ರ ಪ್ರಕಾರ ದಿಲ್ಲಿದಾಗ ಏನಪ್ಪ ಪೂರಾ ಏನಪ್ಪ ಅಂದ್ರೆ 1.5 ತಿಂಗಳ ತನಕ ಸತ್ಯಾಗ್ರಹ ಮಾಡ್ದೆ. ಎಲ್ಲ ಇತಿಹಾಸ ಕೊಡ್ತದ ನನಗೆ. 1.5 ತಿಂಗಳು ಸತ್ಯಾಗ್ರಹ ಕೂತಾಗ ಏನಪ್ಪ ಅಂದ್ರೆ ಆ ವೇಳೆಗೆ ಏನಪ್ಪ ವಿ ಪಿ ಸಿಂಗ್ ಏನಪ್ಪ ನಮ್ಮ ಆ ಒಂದು ಸರ್ಕಾರ ಮಜಬೂತ್ ಇದ್ದಿಲ್ಲ. ಮಜಬೂತ್ ಸರ್ಕಾರ ಇದ್ರೆ ಯಾರು ಕೇಳ್ತಿದ್ದಿಲ್ಲ, ಮಜಬೂತಿ ಇದ್ದಿಲ್ಲ. ಆ ವೇಳೆಗೆ ಏನಪ್ಪ ಅಂದ್ರೆ ಅವ ಏನಪ್ಪ ಅಂದ್ರೆ 27% ಕೊಡ್ತೀವಿ, 52% ಇದ್ರು 27% ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ ಕೇಸಿಂದ ನಿರ್ಣಯ ತಗೊಂಡ. ಆದ್ರೆ ನಿಮ್ಗೆ ಗುರ್ತದಲ್ಲ, ಯಾವಾಗ ಅವ ನಿರ್ಣಯ ತಗೊಂಡ ಪ್ರೈಮ್ ಮಿನಿಸ್ಟರ್, ಆ ವೇಳೆಗೆ ಈಗೇನು ಅವಾಗ ಜನಸಂಘ ಇತ್ತು, ಅದು ಕಡೆಕಾಯ್ತು. ಯಾರು ನಮಗೆ ಫೇವರ್ದಾಗಾರ OBC ಮಂದಿ ತಿಳ್ಕೊಬೇಕು, ಯಾರು ನಮಗೆ ಫೇವರ್ದಾಗಾರ, ಯಾರಪ್ಪ ನಮ್ಮ ಇರೋದಾರ ಇದು ತಿಳ್ಕೋದು ಅವಶ್ಯಕತೆ ನಾವು OBC ಮಂದಿ. ಅದಕ್ಕೇನಪ್ಪ ಅಂದ್ರೆ ಅವ್ರು ಏನಪ್ಪ ವಾಪಸ್ ತೊಗೊಂಡ್ರು. ಈಗ ಅಲ್ಲಿ ಹಿಡ್ದು ಏನಪ್ಪ ಅಂದ್ರೆ ಅದೇ ನಡ್ದದ. ಇಂದಿರಾ ಸಾಹ್ನಿ ಒಂದು ಕೇಸ್ ಬಂತು, 50% ಲಿಮಿಟ್ ಬಂತು. ಹಿಂಗೆ ಹಂಗೆ ಮಾಡ್ಕೇಸಿಂದ ಇದಾಗ್ಯದ್ರಿ. ಈಗ ಏನೇ ಆಗಲಿ ಅಲ್ಲಿ ಎಲ್ಲರೂ ಎಷ್ಟು ಜನ್ರೇಷನ್ ಎಷ್ಟು ಎಷ್ಟು ದಿವಸ ಹೋಯ್ತು ಅನ್ಸುತ್ತೆ. ಜನ ಏನು ಅವಾಗಿದ್ದಂಥ ಯುವಕರು ಇವತ್ತು ಮುದುಕರಾಗ್ಲಕತ್ತಾರೆ. ಇವು ಇಷ್ಟೆಲ್ಲನಪ್ಪ ಅಂದ್ರೆ ನಾವು ನಮ್ಮದೇ ತಪ್ಪಾತಲ್ಲ, ನಾವೇನಪ್ಪ ಈಗ ಜನ್ರೇಷನ್ ನಾವು ಮುದುಕರಾಗಿವಿ. ಈಗೇನಪ್ಪ ಅಂದ್ರೆ ನಮ್ಮ ಮುಂದಿನ ಜನ್ರೇಷನ್ಗೆ ಉಪಯೋಗ ಅಲ್ಲಿ ಅಂದ್ರೆ ಏನು ಉಪಯೋಗ ಅದು? ನಾವು ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ, ನಾವು ಆ ಪಕ್ಷ ಕಟ್ಟಿವಿ, ಈ ಪಕ್ಷ ಕಟ್ಟಿವಿ. ಅದ್ರ ಸಲುವಾಗಿ ಏನಪ್ಪ ಅಂದ್ರೆ ನಾವು ಏನಪ್ಪ ಈಗ ಏನು ಸರ್ಕಾರಕ್ಕೆ ಏನು ಅನುಷ್ಠಾನ ಮಾಡ್ಬೇಕಂತೇಳಿ ಆಗ್ರಹ ಮಾಡ್ತೀವಿ. ಒಂದನೇ ಎರಡನೇ ಕಾಲಮ್ದಾಗ ಅದೇ ಅದ. ಮತ್ತೇನಪ್ಪ ಅಂದ್ರೆ ಈ ಅವಾಗ ಏನಪ್ಪ ಅಂದ್ರೆ ಬ್ರಿಟಿಷರ ಕಾಲದಾಗ ಪ್ರತಿ 10 ವರ್ಷ ಜನಗಣತಿ ಎಲ್ಲ ಕಾಲಮ್ ಇದ್ದು. ಇದು ನಮ್ದು OBCದು ಆಗಿದ್ದು ಯಾವಾಗ ಕೊಡ್ತೀರಿ? 1931ರದಾಗ ಆದದ್ದು. 1931 ಆದ್ರ ಹಿಡಿದು ಇಲ್ಲಿ ತನಕ ನಮ್ಗೆ ಗತಿನೇ ಇಲ್ಲ. ಯಾರು ಏನಪ್ಪ ಅಂಕೆ ಸಂಖ್ಯೆ ಕೋರ್ಟ್ ಅಂತದ, ನಿಮ್ಮ ಅಂಕೆ ಸಂಖ್ಯೆ ಕೊಡ್ರಿ. ಮತ್ತೆ ಈಗ ಈ ಕಡೆ ಇದ್ರೆ ಅದು ಬರಬರಿಲ್ಲ, ಇದು ಬರಬರಿಲ್ಲ ಅನ್ಕೊಂಡು ನಮ್ಗೆ ಹಿಂಗೆ ಇಟ್ರ ಸ್ವಲ್ಪ ಪ್ಲೀಸ್ ಅಂತಂದ್ರೆ ನೀವು ಯಾವಾದರೆ ಮಹತ್ವದ ಇಟ್ಕೋರಿ, ಬೇಕಾದ್ರೆ ಕಟ್ ಮಾಡಿ ನಾನು ಸ್ವಲ್ಪ ಮಾತಾಡ್ಲಿಕ್ಕೆ ಚಾನ್ಸ್ ಕೊಡ್ರಿ. ಅದಕ್ಕನ್ನದ ಅದು ಏನದ.
ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಒಂದು ಏನು ಕಾಂತರಾಜ್ ಆಯೋಗ 2015ರಲ್ಲಿ ಏನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಗಣತಿ ಮಾಡಿದರ 168 ಕೋಟಿ ರೂಪಾಯಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಬಂದಂತ ಸರ್ಕಾರ ಖರ್ಚು ಮಾಡಿದ. ಇಲ್ಲಿವರೆಗೂ ಕೂಡ 10 ವರ್ಷ ಆದ್ರೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಅದನ್ನು ಕೂಡಲೇ ಅನುಷ್ಠಾನಗೊಳಿಸ್ಬೇಕಂತೇಳಿ ಇವತ್ತು ನಾವು ರಾಷ್ಟ್ರೀಯ ಸಮಾಜ ಪಕ್ಷದಿಂದ ಆಗ್ರಹ ಮಾಡ್ತೀವಿ. ಅಲ್ಲದೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೂಡ OBC ಮತ್ತು MBC ಏನ್ ರೋಸ್ಟರ್ ಪದ್ಧತಿಯಲ್ಲಿ ಅನ್ಯಾಯವಾಗಿದೆ, ಅದನ್ನು ಕೂಡಲೇ ಸರಿಪಡಿಸಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇದಕ್ಕೆ ಸರಿಪಡಿಸಿ ಇಲ್ಲಿನ ನ್ಯಾಯ ಒದಗಿಸಿಕೊಡ್ಲಕ್ಕ ಕೆಲಸ ಮಾಡ್ಬೇಕಂತೇಳಿ ನಾವು ಒತ್ತಡ ಮಾಡ್ತೀವಿ. ಅಲ್ಲದೆ ಏನು ಈ ದೇಶದೊಳಗ ಏನು ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿ ನಡೀತದ, ಅದರಲ್ಲಿ SC ST ಮತ್ತು ಅಲ್ಪಸಂಖ್ಯಾತರ ಕೋಟಾ ಕಾಲಂ ಇರ್ತದ. ಆದ್ರೆ OBCಗಳ ಪ್ರತ್ಯೇಕ ಕಾಲಂ ಇಲ್ಲ. ಆದ ಕಾರಣ ಇವತ್ತು ನಾವು ಒತ್ತಾಯ ಮಾಡ್ತೀವಿ, ಈ ಬಾರಿ ಏನು 2021ರಲ್ಲಿ ಆಗ್ಬೇಕಾಗಿದ್ದ ಜನಗಣತಿ ಕೋವಿಡ್ ಇರೋ ಕಾರಣ ಆಗಿಲ್ಲ. ಈಗ ಆಗ್ತಾ ಇರೋದೇನು ಆನ್ಲೈನ್ ಮೂಲಕ ಮಾಡ್ತಾ ಇದಾರ. ಅದರಲ್ಲಿ ಕೂಡ OBCಗಳ ಅಂಕೆ ಸಂಖ್ಯೆಯನ್ನು ಗಣನೆಗೆ ತೆಗೆದುಕೊಂಡು ಸುಪ್ರೀಂ ಕೋರ್ಟ್ ಏನದ, ಈ ಸರ್ವೋಚ್ಚ ನ್ಯಾಯಾಲಯ ಈ ಅನೇಕ ಬಾರಿ ದೇಶ ಕೇಂದ್ರ ಸರ್ಕಾರಕ್ಕ ಸೂಚನೆಯನ್ನು ನೀಡಿದ, ಏನದ ಈ OBCಗಳ ಸಂಖ್ಯೆ ಕೊಡ್ರಿ ಅಂತೇಳಿ. ಇಲ್ಲಿವರೆಗೂ ಯಾವುದೇ OBCಗಳ ಸಂಖ್ಯೆ ಕೊಟ್ಟಿಲ್ಲ. ಹಿಂದೆ ಬ್ರಿಟಿಷ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ 1881ರಿಂದ 1931ರವರೆಗೂ ಕೂಡ ಅಲ್ಲಿ OBCಗಳ ಸಂಖ್ಯೆ ಗಣನೆ ಆಗ್ತಿತ್ತು, ಆ ಕಾಲಂ ಇತ್ತು. ಆದ್ರ ಈ ದೇಶ ಸ್ವತಂತ್ರ ಆಗಿ ಏನು 75-80 ವರ್ಷ ಆಗ್ಯದ, ಇಲ್ಲಿ ತನಕ ಕೂಡ OBCಗಳ ಸಂಖ್ಯೆನೇ ಇಲ್ಲ. ಆದ್ರೆ ಇವತ್ತ ನಾವು ಯಾಕೆ ಈ ಕರ್ನಾಟಕದ ಬಹಳ ಇದು ಮಾಡ್ತೀವಿ ಅಂದ್ರ, ಕರ್ನಾಟಕದಲ್ಲಿ ಏನ್ ಜನಗಣತಿ ಆಗಿದೆ ಅದರಲ್ಲಿ 55 ವಿಷಯಗಳನ್ನು ಒಳಗೊಂಡಿರುವಂತದ್ದು. ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಈ ಜನರ ಆರ್ಥಿಕ ಏನದ ಸ್ಥಿತಿಗತಿ ಅನ್ನುವಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ಇದ್ರೊಳಗೆ 55 ವಿಷಯಗಳನ್ನು ಒಳಗೊಂಡು ಈ ಒಂದು ಕಾಂತರಾಜ್ ಆಯೋಗದ ವರದಿಯನ್ನು ತಯಾರು ಮಾಡಿದ್ದಾರೆ. ಅಲ್ಲದೆ ಏನು ಈ ಕೇಂದ್ರ ಸರ್ಕಾರದಲ್ಲಿ ಕೂಡ ಇದು ಬಹಳ ಜಲ್ದಿ ತಗೊಳ್ಬೇಕು ಅಂತೇಳಿ ತಗೊಂಡು ಏನು ಸುಪ್ರೀಂ ಕೋರ್ಟ್ಗೆ ಈ ಅಂಕೆ ಸಂಖ್ಯೆಯನ್ನು ಕೊಡಬೇಕು ಅಂತೇಳಿ ಒತ್ತಡ ಮಾಡ್ತೀವಿ ಇವತ್ತು ರಾಷ್ಟ್ರೀಯ ಸಮಾಜ ಪಕ್ಷ ವತಿಯಿಂದ. ಅಲ್ಲದೆ ಏನು ಈ ಅದಕ್ಕೆ ಈಗ ಈ ರಾಷ್ಟ್ರೀಯ ಸಮಾಜ ಪಕ್ಷದ ವತಿಯಿಂದ ನಾವು ಒಂದು ನಿಯೋಗ ಕೂಡ ಮುಖ್ಯಮಂತ್ರಿ ಬಳಿ ಹೋಗ್ತೀವಿ. ಕೂಡಲೇ ಏನಾದ್ರೂ ಒಂದ್ ವೇಳೆ ಈ ಅನುಷ್ಠಾನ ಮಾಡದೆ ಹೋದಲ್ಲಿ ನಾವು ನಮ್ಮ ಪಕ್ಷದ ವತಿಯಿಂದ ಮುಖ್ಯಮಂತ್ರಿಗಳ ಬಳಿ ನಿಯೋಗ ಹೋಗ್ತೀವಿ, ನಮ್ಮ ಟೀಮ್ ತಗೊಂಡೋಗಿ ಅವರಿಗೆ ಭೇಟಿಯಾಗಿ ಬರ್ತೀವಿ. ಒಂದ್ ವೇಳೆ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನದಾಗ ರಾಜ್ಯಾದ್ಯಂತ ಉಗ್ರ ಹೋರಾಟಗಳು ಹಮ್ಮಿಕೊಳ್ತೀವಿ. ಈ ಜಿಲ್ಲೆಯಲ್ಲಿ ಇರ್ಬೋದು, ಈ ರಾಜ್ಯದಲ್ಲಿ ಇರ್ಬೋದು, ಹಿಂದುಳಿದವರು, ಅಲ್ಪಸಂಖ್ಯಾತರು, OBCಗಳ ಎಲ್ಲ ಸಮುದಾಯವನ್ನು ಒಂದು ಎಲ್ಲಾ ಸಂಘ ಸಂಸ್ಥೆಗಳಿಗೆ ನಾವೊಂದು ಕರೆ ಕೊಟ್ಟು ಅವ್ರ ಜೊತೆ ಈ ವಿಷಯ ಚಿಂತನ ಮಂಥನ ಮಾಡ್ತೀವಿ ಅನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನು ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ಕೊಡುತ್ತೇನೆ. ಧನ್ಯವಾದಗಳು.
ಈಗ ಒತ್ತಡ ಹಾಕ್ತೇನೆ ಅಂತ ಹೇಳಿದ್ರು.
ಮುಖ್ಯಮಂತ್ರಿಗಳು ಮನವಿ ಕೊಡ್ತೀವಿ ಅಂತ ಹೇಳ್ತಾರೆ. ನೀವು ಯಾರ ಪರವಾಗಿ ಕೊಡ್ತೀರಿ, ಯಾರ ವಿರುದ್ಧವಾಗಿ ಕೊಡ್ತೀರಿ? ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ನಾನು OBC ಮತ್ತು ಹಿಂದುಳಿದ ವರ್ಗಗಳ ಪರವಾಗಿದ್ದೀನಿ, ಜಾತಿ ಗಣತಿ ಮಾಡಲೇಬೇಕು ಕೇಂದ್ರ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಈಗ ರಾಜ್ಯ ಸರ್ಕಾರದಾಗ ಬಂದಾಗ ಆಲ್ರೆಡಿ 10 ವರ್ಷ ಹಿಂದೆನೆ ಮಾಡಿದ್ದಾರೆ ಜಾತಿ ಗಣತಿ, ಹೌದಾ?
ಜಾತಿ ಗಣತಿಯಲ್ಲಿ ಆಗಿಲ್ಲ.
ಆಗಿದೆ ಸರ್. ಜಾತಿ, ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಗಣತಿನೂ ಆಗಿದೆ ಸರ್, ಹೌದಾ? ಆ ಒಂದು ಏನು ವರದಿ ಇದೆ, ಆ ವರದಿ ಅನುಷ್ಠಾನ ಮಾಡಕ್ಕೆ ಇಲ್ಲಿರುವಂತ ಕಾಂಗ್ರೆಸ್ ನಾಯಕರೇ ಅಪಸ್ವರ ಎತ್ತಾ ಇದ್ದಾರೆ.
ಅದೇ
ಉದಾಹರಣೆಗೆ ಶಾಮನೂರ್ ಶಂಕರಪ್ಪ ಆಗಿರ್ಬೋದು, ಒಕ್ಕಲಿಗ ನಾಯಕರಾಗಿರ್ಬೋದು, ಮತ್ತೆ ಸತೀಶ್ ಜಾರಕಿಹೊಳಿ, ಇಂಥವೆಲ್ಲ ದೊಡ್ಡ ದೊಡ್ಡ ನಾಯಕರು ಕೂಡ ಅವ್ರು ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನಮ್ಮ ಹತ್ರ ಯಾರು ಬಂದೇ ಇಲ್ಲ, ನಮ್ಮ ಜಾತಿ ಯಾವ್ದು ನಮ್ಗೆ ಕೇಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕೋದು ಕಾಂಗ್ರೆಸ್ ಸರ್ಕಾರ, ಇಲ್ಲಿ ಬೇಡ ಅಂತ ಹೇಳೋದು ಕಾಂಗ್ರೆಸ್ ಸರ್ಕಾರ. ಮತ್ತೆ ನೀವು ಯಾವ ವಿರುದ್ಧ ನೀವು ಒತ್ತಡ ಹಾಕ್ತೀರಿ?
ಈಗ ಕಾಂಗ್ರೆಸ್ ಸರ್ಕಾರದವರೇ ಮಾಡಿದಾರೆ ಸರ್, ಇದನ್ನ ಗಣತಿ ಮಾಡಿದ್ದು ಕಾಂಗ್ರೆಸ್ ಸರ್ಕಾರನೇ. ಅದನ್ನು ಕೂಡ ಈಗ ಆಲ್ರೆಡಿ ಕ್ಯಾಬಿನೆಟ್ ನಲ್ಲಿ ಅಕ್ಸೆಪ್ಟ್ ಮಾಡಿದಾರೆ. ಈಗ ಏನ್ ಹೇಳ್ತಾರ, ಶಾಮನೂರ್ ಶಿವಶಂಕರಪ್ಪನವ್ರು ಆಗಿರ್ಬೋದು, ಒಂದು ಇನ್ನೊಂದು ಸಮುದಾಯ ಆಗಿರ್ಬೋದು, ಅವ್ರು ವಿರೋಧ ಮಾಡ್ತಾರೆ, ಇದು ಅವೈಜ್ಞಾನಿಕ ಅದ ಅಂತೇಳಿ. ಅವ್ರ ರಿಪೋರ್ಟ್ ಏನಾರ ನೋಡಿದಾರನು? ಇವತ್ತು ಒಂದು ಸ್ಟೂಡೆಂಟ್ ಎಕ್ಸಾಮ್ ಬರ್ದಾನಂದ್ರ ಅವ್ನ ಪ್ರೋಗ್ರೆಸ್ ಕಾರ್ಡ್ ಏನದ ನೋಡ್ಬೇಕಾಗ್ತದೆ. ಪ್ರೋಗ್ರೆಸ್ ಕಾರ್ಡೇ ನೋಡಿಲ್ಲ, ಮಾರ್ಕ್ಸ್ ಕಾರ್ಡೇ ಅವ್ರು ನೋಡಿಲ್ಲ ಅಂತಂದ್ರೆ ಫೇಲ್ ಆಗ್ಯಾನ ಪಾಸ್ ಆಗ್ಯಾನ ಅಂತ ಹೆಂಗ್ ನಿರ್ಣಯ ಮಾಡ್ತಾರೆ ಸರ್ ಇದು?
ಇಲ್ಲ, ರಿಪೋರ್ಟ್ ಯಾವ ರಾಜಕೀಯ ನಾಯಕರು ನೋಡಿಲ್ಲ. ಇಲ್ಲ, ಈಗ ರಿಪೋರ್ಟ್ ಅದು ಅಲ್ಲಿರುವಂತ ವರದಿ ಯಾವ ನಾಯಕರು ಕೂಡ ನೋಡಿಲ್ಲ, ಅದು ಪಬ್ಲಿಕ್ ಆಗಿಲ್ಲ ಅದು. ಬಟ್ ಅದು ಲೀಕ್ ಆಗಿದೆ ಸರ್, ಅದು ರಿಪೋರ್ಟ್ ಲೀಕ್ ಆಗಿದೆ. ಲೀಕ್ ಆಗಿದೆ ಕೂಡ ಅದಕ್ಕೆ ನಾವು ಕೆಲವು ರಾಜಕೀಯ ನಾಯಕರು ಹೇಳ್ತಿದ್ದಾರೆ, ನಮ್ಮ ರಾಜಕೀಯ ಅಸ್ತಿತ್ವನ ಹೋಗ್ಬಿಡ್ತದೆ ಸರ್ ನಮ್ದು ಸಮಾಜ ಅಂತ ಹೇಳಿ, ಜಾತಿ ಇಲ್ಲ ಅಂತ ಹೇಳಿ.
ಇಲ್ಲ ಇಲ್ಲ ಸರ್, ನೀವು ಲೀಕ್ ಆಗ್ಯದ ಅಂತ ಹೇಳ್ತೀರಿ. ಜಯಪ್ರಕಾಶ್ ಹೆಗಡೆ ಅವ್ರು ಏನಾದ್ರ ಅಧ್ಯಕ್ಷರದಾರ, ಅವರು ಸ್ಪಷ್ಟತೆ ಕೊಟ್ರ ಯಾವುದೇ ವಿಷಯ ಲೀಕ್ ಆಗಿಲ್ಲ, ಯಾವ್ದನ್ನು ಕೂಡ ಬಹಿರಂಗ ಆಗಿಲ್ಲ, ಇದು ಸುಳ್ಳು ಅದ ಅಂತೇಳಿ ಅವರು ಸ್ಪಷ್ಟವಾಗಿ ತಿಳಿಸಿದಾರೆ. ಮಾಧ್ಯಮದ ಮೂಲಕನೇ ನಾವೆಲ್ಲ ನೋಡಿದೀವಿ. ಹಾಗಾಗಿ ಯಾವ್ದು ಲೀಕ್ ಆಗಿಲ್ಲ. ಅದನ್ನ ಏನು ಸರ್ಕಾರದಿಂದನೇ ಮಾಡಿದಾರ, ನಮ್ಮ ಎಲ್ಲ ಅನುದಾನವನ್ನು ಬಳಸ್ಕೊಂಡಿದಾರ, ಬಳಸ್ಕೊಂಡ್ ಮಾಡಿದಾರ. ಅದು ಏನದ ರಾಜಕೀಯವಾಗಿ ಅನ್ಯಾಯವಾಗಿರುವಂತ ಸಮುದಾಯಗಳಿಗೂ ಕೂಡ ಅದ್ರೊಳಗ ಅವಕಾಶಗಳು ಸಿಗ್ತಾವ, ಅವಕ್ಕೂ ವಿದ್ಯಾರ್ಥಿಗಳಿಗೂ ಕೂಡ ಹೆಲ್ಪ್ ಆಗ್ತದ ಅನ್ನುವಂಥ ನಮ್ದು ಒಂದು ಆಶಾಭಾವ ಅದ. ಅದು ಕೂಡಲೇ ಅನುಷ್ಠಾನ ಮಾಡಬೇಕು ಮತ್ತು ಸುಪ್ರೀಂ ಕೋರ್ಟಿಗೂ ಕೂಡ ಅದು ಸಲ್ಲಿಸಬೇಕು ಅಂಕಿಅಂಶ ಅಂತೇಳಿ ನಾವು ವಿನಂತಿ ಮಾಡ್ತೀವಿ ಸರ್.
ಈಗಾಗಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ ಸರ್, ಒಳ ಮೀಸಲಾತಿ ಅಂತ ಹೇಳಿ. ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ನಿನ್ನೆ ಮೊನ್ನೆ ಎಚ್ಚರ ಕೂಡ ಮಾಡಿದ್ರು.
ಆ ವಿಷಯದಾಗ ರೀ, ಆ ವಿಷಯ ಭಾಳ ಚರ್ಚೆ ಆಗ್ಯದ. ಆ ವಿಚಾರದಲ್ಲಿ ಭಾಳ ಚರ್ಚೆ ಆಗ್ಯದ. ಕಾಂತರಾಜನ್ ಪೀರಿಯಡ್ ಹೋಯ್ತು. ಪೀರಿಯಡ್ ಆದ ನಂತರ ಏನದ, ಜಯಪ್ರಕಾಶ್ ಹೆಗಡೆಯವರು ಪೀರಿಯಡ್ ಬಂತು. ಅವ್ರಿಗೆ ಇದು ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆಯವರು ಇವೆಲ್ಲ ವಿಷಯ ಕನ್ಸಿಡರ್ ಮಾಡಿಕೊಂಡು ಅವ್ರೇನಪ್ಪ ಅಂತಂದ್ರೆ ಈಗ ಸದ್ಯಕ್ಕೆ ವರದಿ ಕೊಟ್ಟಾರ. ಆ ವರದಿ ಏನಪ್ಪ ಅಂತಂದ್ರೆ ಅದು ಮೊದಲೇನು ಲೀಕ್ ಆಗ್ಯಾವ ಅವೇ ಅಂಕಿ ಸಂಖ್ಯಾವ ಅಂತ ಹೇಳೋಕ್ಕಾಗಲ್ಲ. ಏನು ಬರ್ತಾವ ಅಂತ ಹೇಳೋಕೆ ಆಗಂಗಿಲ್ಲ. ಅದು ಜಯಪ್ರಕಾಶ್ ಹೆಗಡೆಯವ್ರು ಕೊಟ್ಟಿರೋದಾಗ ಹೆಚ್ಚು ಕಡಿಮೆ ಆಗಿರ್ಬೋದು. ಅದು ನೋಡೋರು ನೋಡಲಿಲ್ಲ ಮತ್ತೆ ಇವರು ವಿರೋಧ ಮಾಡೋದು, ನೋಡ್ಲಾರ್ದೆ ವಿರೋಧ ಮಾಡೋದು ಹೆಂಗೆ? ಜಯಪ್ರಕಾಶ್ ಹೆಗಡೆ ರಿಪೋರ್ಟ್ ಕೊಟ್ಟಾರ. ಅದಕ್ಕೆ ಅವ್ರಿಗೇನಪ್ಪ ಅಂದ್ರೆ ನಿಮ್ಮ ಗುರುತಲ್ಲಿ MP election ನಿಂದ್ರಿಸಿದ್ರು. ಮತ್ತು ಎಲ್ಲರಿಗೆ ಸಮಾಧಾನ, ನೀವು ಅಂತಪ್ಪ ಎಲ್ಲರಿಗೆ ಸಮಾಧಾನ ಮಾಡಬೇಕು. ಒಬ್ರಿಗೆ ಖುಷಿ ಮಾಡ್ಲಿಕ್ಕೆ ಹೋಗಿ ಮತ್ತೊಬ್ರು ನಾರಾಜ ಆಗಬಾರ್ದು ಮಾಡ್ಯಾರ.
ಅಲ್ಲ, ಈಗ ಅದೇ ನಡೀತಾ ಇದೆ ಅಲ್ಲ, ಒಳ ಮೀಸಲಾತಿ.